ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my new YouTube channel. ಇವತ್ತು ಅಪ್ಪನ ಹೆಲ್ತ್ ಚೆಕಪ್ ಇತ್ತು ನಮ್ಮ ಆಫೀಸಲ್ಲಿ. ಸೊ ಹಾಗಾಗಿ ಅಪ್ಪನ ಬೆಳಗ್ಗೆ ಬೇಗನೆ ಕರ್ಕೊಂಡೋದೆ ಅಭಿಯವ್ರ ಬೈಕಲ್ಲಿ. ನಾನು ಮುಂಚೆನೇ ಒಂದು ಸಲ ಅಪ್ಪನಿಗೂ ಅಮ್ಮನಿಗೂ ಹೆಲ್ತ್ ಚೆಕಪ್ ಮಾಡಿಸಿದ್ದೆ. ಬಟ್ ಅಪ್ಪ ಫಾರ್ಮಿಂಗ್ ಮಾಡೋದ್ರಿಂದ ಸ್ವಲ್ಪ ಹುಷಾರಿರಲಿಲ್ಲ. ಸೊ ಹಾಗಾಗಿ ಇದು ಫ್ರೀ ಚೆಕಪ್ ಇರೋದ್ರಿಂದ ಮತ್ತೆ ನಾನು ಅಪ್ಪನ ಕರ್ಕೊಂಡು ಬಂದಿದ್ದೆ. ಇದು ನಮ್ಮ ಆಫೀಸ್. ನಮ್ಮ ಆಫೀಸಲ್ಲೇ ಎಲ್ಲ ಹೆಲ್ತ್ ಕೇರ್ ಎಲ್ಲ ಇದೆ. ಹೇಳ್ಬೇಕಂದ್ರೆ ಇದು ಮಿನಿ ಹಾಸ್ಪಿಟಲ್ ಅಂತಲೇ ಹೇಳ್ಬೋದು, ಯಾಕೆಂದರೆ ಎಲ್ಲ ಫೆಸಿಲಿಟೀಸ್ ಕೂಡ ಇದೆ. ಸೊ ನಾನು ನಿನ್ನೆನೇ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೆ ಇವತ್ತಿನ ಚೆಕಪ್ಗೆ. ಫಸ್ಟ್ ಅಪ್ಪನಿಗೆ ಬ್ಲಡ್ ಸ್ಯಾಂಪಲ್ ಇತ್ತು, ಬ್ಲಡ್ ಸ್ಯಾಂಪಲ್ ತೊಗೊಂಡ್ರು. ಆಮೇಲೆ ECG ಮಾಡಿದ್ರು. ECG ಆದಮೇಲೆ ಎಕೋಗೆ ಅಂತ ವೆಯ್ಟ್ ಮಾಡಿ ಅಂತ ಹೇಳಿದರು. ವೆಯ್ಟ್ ಮಾಡಾದಮೇಲೆ ನಾನು ಹಾಗೆ ಹಿಂಗೆ ಆಚೆ ವೆಯ್ಟ್ ಮಾಡ್ತಾ ಇದ್ದೆ. ಅಪ್ಪ ಬಂದರು. ಆಮೇಲೆ ತಿಂಡಿಗೆ ಹೋದ್ವಿ, ಯಾಕಂದರೆ ನಾವು ತಿಂಡಿ ಮಾಡಿರಲಿಲ್ಲ. ಬ್ಲಡ್ ಸ್ಯಾಂಪಲ್ ಕೊಡಬೇಕಂತ ಅಂದರೆ 10 to 12 hours ಫಾಸ್ಟಿಂಗಲ್ಲಿರಬೇಕು. ತಿಂಡಿ ಮುಗಿಸ್ಕೊಂಡು ರಿಮೈನಿಂಗ್ I checkup ಮತ್ತು ಡೆಂಟಲ್ ಕನ್ಸಲ್ಟೇಷನ್ಸ್ ಎಲ್ಲ ಮುಗಿಸ್ಕೊಂಡ್ವಿ. ಹಾಗೆ ಮನೆ ಕಡೆ ಹೊರಟ್ವಿ. ಸೊ ಏನೋ ಗೊತ್ತಿಲ್ಲ, ನಾನು ಹುಟ್ಟಿದಾಗಿಂದ ಏನೇ ಆದರೂ ಹಾಸ್ಪಿಟಲಿಗೆ ತೋರಿಸ್ತಿದ್ದಿದ್ದು ನನ್ನ ಅಪ್ಪನೇ. ಇವತ್ತು ನಾನೊಂದು ಚಿಕ್ಕ ರೊಟೀನ್ ಚೆಕಪ್ಗೆ ಕರ್ಕೊಂಬಂದಿದ್ದು ನನಗೆ ತುಂಬ ಖುಷಿ ಆಯಿತು. ನನಗೆ ಜೀವ ಕೊಟ್ಟು ಜೀವನ ರೂಪಿಸಿರೋ ನನ್ನ ಅಪ್ಪಂಗೆ ಎಷ್ಟು thanks ಹೇಳಿದ್ರು ಸಾಲಲ್ಲ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ.
I love you, ಅಪ್ಪ. I love you.